ಆರೋಗ್ಯ ಸೇವೆಯನ್ನ ಎಂದಿಗೂ ಸೇವೆಯಾಗಿಯೇ ಉಳಿಸಿಕೊಳ್ಳಬೇಕಾಗಿದೆ. ಅಮೃತ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್. ಎಸ್, ಸುಮಾರು ಐವತ್ತು ವರ್ಷಗಳಿಂದ ಬಳ್ಳಾರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ Family Planning Association of India ಸಂಸ್ಥೆಯು ನಿಜವಾಗಿಯೂ ಅಭಿನಂದನೆಗೆ ಅರ್ಹವಾಗಿದೆ ಎಂದು ಹೇಳುತ್ತಾ, ಬಳ್ಳಾರಿ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಯುತ ಮೊಹಮ್ಮದ್ ಜುಬೇರ್ ಅವರು Family Planning Association of India ಕೇಂದ್ರ ಕಚೇರಿ ಎಪ್ಪತ್ತೈದನೇ ಸಂಸ್ಥಾಪನಾ ದಿನಾಚರಣೆಯಾದ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ವರ್ಷ ಪೂರ್ತಿ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಿ ಮಾತನಾಡಿದರು. ಸ್ತ್ರೀರೋಗ ತಜ್ಞರಾದಂಥ ಡಾಕ್ಟರ್ ರುಕ್ಸಾರಾ ಭಾನು ಅವರು ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚಿನ ಮಹಿಳೆಯರಿಗೆ ಗರ್ಭಕಂಠದ ಕ್ಯಾನ್ಸರ್ ತಪಾಸಣೆಯನ್ನು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷೀಯ ನುಡಿಗಳನ್ನಾಡಿದ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಬಳ್ಳಾರಿ ಶಾಖೆ ಅಧ್ಯಕ್ಷರಾದಂಥ ಶ್ರೀಯುತ ಟಿ ಜಿ ವಿಠಲ್ ರವರು ಮಾತನಾಡಿ, ಎಚ್ ಪಿ ವಿ ಲಸಿಕೆಯನ್ನು ಸಾರ್ವಜನಿಕರಿಗೆ ರಿಯಾಯಿತಿ ದರದಲ್ಲಿ ಕೊಡಲಾಗ್ತಿದೆ ಹಾಗೂ ಆಧುನಿಕ ತಂತ್ರಜ್ಞಾನದ ಸ್ಮಾರ್ಟ್ ಸ್ಕೋಪನ್ನು ಬಳಸಿ ಗರ್ಭಕಂಠದ ಕ್ಯಾನ್ಸರನ್ನು ಪತ್ತೆ ಮಾಡಲು ವೈದ್ಯಕೀಯ ಸೌಲಭ್ಯವು ಎಫ್ ಪಿ ಎ ಐನಲ್ಲಿ ಲಭ್ಯವಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ಆಫ್ ಇಂಡಿಯಾ ಸಂಸ್ಥೆಯು ತನ್ನ ಎಪ್ಪತ್ತೈದನೇ ವರ್ಷದ ಸಂಸ್ಥಾಪನಾ ದಿನ- ದಿನಾಚರಣೆಯಾದ ಅಮೃತ ಮಹೋತ್ಸವವನ್ನು ಆಚರಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ವರ್ಷ ಪೂರ್ತಿ ನಮ್ಮ ಏನು ಕಾರ್ಯಕ್ರಮಗಳಿದ್ದಾವೆ, ಆ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಆದಂಥ ಮೊಹಮ್ಮದ್ ಜುಬೇರ್ ಸರ್ ಅವರು ಈಗ ತಾನೇ ಹೋದರು. ಅವ್ರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅ- ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ತದನಂತರ ಇನ್ನೋರ್ವ ಆ, ವ್ಯಕ್ತಿ, ನಮ್ಮ ಬಳ್ಳಾರಿಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಅಯ್ಯನ್ ಅಯ್ಯನಗೌಡ ಪಾಟೀಲ್ ಸರ್ ಅವರು ನಮ್ಮ ಗರ್ಭ ಗರ್ಭಕಂಠದ ಕ್ಯಾನ್ಸರ್ನ ಉಚಿತ ತಪಾಸಣೆ, ಅಂದರೆ ಈ ವರ್ಷ ಪೂರ್ತಿ ಏನು ನಾವು ಆ, ನಮ್ಮ ಹೆಡ್ ಆಫೀಸ್ ನಮಗೇನು ಹೇಳಿದಲ್ಲ, ಆ, ಅದರ ಒಂದು ಸೂಚನೆ ಮೇಲೆ ಆ ಗರ್ಭಕಂಠದ ಕ್ಯಾನ್ಸರ್ನ ತಪಾಸಣೆ ಹಮ್ಮಿಕೊಂಡಿದ್ವಿ. ಅದರ ಚಾಲನೆಯನ್ನು ಕೊಟ್ಟಂಥ ಅವ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ತದನಂತರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ನಮ್ಮ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ ಆದಂಥ ಪೂರ್ಣಿಮಾ ಮೇಡಮ್ ಅವ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಇನ್ನೋರ್ವ ವ್ಯಕ್ತಿ, ನಮ್ಮ ಎಫ್ ಪಿ ಎ ಇಂಡಿಯಾದ ಉಪಾಧ್ಯಕ್ಷರಾದಂಥ ವಿಜಯಸಿಂಹ ಸರ್ ಅವ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ತದನಂತರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಎಫ್ ಪಿ
ದೊಡ್ಡ ಮೈಲಿಗಲ್ಲು ಮಾಡಬೇಕು ಅಂತೇಳಿ. ಇವಾಗಿನ ಮೇಜರ್ ಪ್ರಾಬ್ಲಮ್ ಇರೋದು ಹೆಣ್ಮಕ್ಳಿಗಿರೋದು ಸರ್ವೈಕಲ್ ಕ್ಯಾನ್ಸರ್ಸ್ ಅಂತ, ಗರ್ಭಚಿ ಕೊರಳಿನ ಕ್ಯಾನ್ಸರ್ ಆಗೋದು ಜಾಸ್ತಿ ಇರೋದ್ರಿಂದ ಈ ವರ್ಷದ ನಮ್ಮ ನಿರ್ಧಾರ ಆಗಿರುತ್ತೆ, ಇದನ್ನು ನಾವು ಎಪ್ ಎರಡು ಲಕ್ಷ ಜನವರೆಗೂ ಇಲ್ಲಿ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಎರಡು ಲಕ್ಷದವರೆಗೂ ನಾವು ಆ ಒಂದು ಕ್ಯಾನ್ಸರನ್ನು ಡಿಟೆಕ್ಟ್ ಮಾಡೋ ಅಂತ ನಾವು ಒಂದು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ. ಬ್ರ್ಯಾಂಚ್ ವೈಸ್ ಅಂದರೆ ನಮ್ಗೆ ಎರಡು ಎರಡೂವರೆ ಸಾವಿರ ತನಕ ಸಿಗತ್ತೆ. ಆ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಒಂದು ವಿಷಯ ಹೇಳಬೇಕು ಅಂತಂದರೆ, ಇದನ್ನು ನಮ್ಮ ಸಂಸ್ಥೆ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ನಮ್ಮ ಬ್ರ್ಯಾಂಚ್ ಇದರ ಮೊದಲಿಗರಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ. ಯಾಕಂದರೆ ವಿ ಐ ಎ ಸ್ಟಾರ್ಟ್ ಮಾಡಿದ್ದು, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಚಂದ್ರ ಮೇಡಮ್ ಇಲ್ಲಿದ್ದಾಗ.
ಆರೋಗ್ಯದ ಬಗ್ಗೆ ಗಮನ ಸೆಳೆದಿರುವುದು ಇತಿಹಾಸ. So we invoke spirit of good health for everybody ಎಂಬುವಂತೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನು ಆ, ಸಲ್ಲಿಸಿ ಅನಿಲ್ ಶಾಖಾಪುರ್ ಅಕೌಂಟ್ಸ್ ಆಫೀಸರ್ ಅವರು ಪ್ರಾರ್ಥನೆಯನ್ನು ನಡೆಸ್ಕೊಡ್ಬೇಕಂತಂದು ವಿನಂತಿಸ್ಕೊಳ್ತೇನೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಮೊಹಮ್ಮದ್ ಸರ್ ಅವ್ರನ್ನ ಮತ್ತು ನಮ್ಮ ಅಯ್ಯನ್ ಗೌಡ್ ಸರ್ನ ಸ್ವಾಗತ ಕೋರ್ಬೇಕಂತಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಪೂರ್ಣಿಮಾ ಮೇಡಮ್, ನೀವು ಡಯಸಿಗೆ ಬನ್ನಿ ಪ್ಲೀಸ್.